ಟಿಪ್ಪು ಸುಲ್ತಾನ್ ಅವರ ಕುರಿತು ವಿಜಯಪುರದ ಶಾಸಕ basanagouda patil yatnal ನೀಡಿದ ಹೇಳಿಕೆ ಸರಿಯಾಗಿದೆ ಎಂದು ರಾಜ್ಯಸಭಾ ಸದಸ್ಯ narayansa bhandage ಅವರು yatnal ಅವರ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಸೆಪ್ಟೆಂಬರ್ 24 ಸಂಜೆ 4 ಗಂಟೆ ಬಾಗಲಕೋಟೆಯ ನವನಗರದಲ್ಲಿ ಮಾತನಾಡಿರುವ ಅವರು, congress ನವರು ಮೊದಲು ಕೊಡಗಿಗೆ ಹೋಗಿ ನೋಡಿ ಬರಲಿ. ಟಿಪ್ಪು ಅಲ್ಲಿ ಅನೇಕ ಅತ್ಯಾಚಾರ, ಮತಾಂತರ ಮಾಡಿದ್ದಾನೆ. ಇಂದಿಗೂ ಅಲ್ಲಿ ದೀಪಾವಳಿಯನ್ನ ಆಚರಣೆ ಮಾಡುವುದಿಲ್ಲ. ಇನ್ನೇನು ಟಿಪ್ಪುವನ್ನ ಪ್ರಾತಸ್ಮರಣೀಯ ಎಂದು ಕರೆಯಬೇಕಾ ಎಂದು ವ್ಯಂಗ್ಯವಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಅವಹೇಳನಕಾರಿ ಶಬ್ದಗಳನ್ನು ಉಪಯೋಗ ಮಾಡಿದ್ರು ಅಂತ ಹೇಳಿದರು. ಏನು ಟಿಪ್ಪು ಸುಲ್ತಾನರಿಗೆ ಪರಮ ಪೂಜನೀಯ ಟಿಪ್ಪು ಸುಲ್ತಾನ್ಜಿ ಅನ್ಬೇಕಾಗಿತ್ತಾ? ಆ ಥರ ಪರಮ ಶ್ರದ್ಧೆಯ ಟಿಪ್ಪು ಸುಲ್ತಾನ್ಜಿ ಅಂತ ಹೇಳಬೇಕಾ? ಇನ್ನು ಶ್ರದ್ಧೆಯ ಟಿಪ್ಪು ಸುಲ್ತಾನ್ಜಿ ಅಂತ ಹೇಳಬೇಕಾ? ಇನ್ನು ಪ್ರಾತಸ್ಮರಣೀಯ ಟಿಪ್ಪು ಸುಲ್ತಾನ್ಜಿ ಅಂತ ಹೇಳಬೇಕಾ? ಇವತ್ತೇನು ಪ್ರತಿಭಟನೆ ಮಾಡಿದರು ಅವ್ರಿಗೆ ಕೊಡಗಿಗೆ ಹೋಗಿ ಒಮ್ಮೆ ನೋಡಿ ಬರಬೇಕು. ಕೊಡಗಿನಲ್ಲಿ ಅವರು ಮಾಡಿದಂಥ ಅನ್ಯಾಯ, ಅತ್ಯಾಚಾರ, ಎಷ್ಟು ಜನರ ಕೊಂದು ಬಿಟ್ಟರು. ಇವತ್ತಿಗೂ ಕೊಡಗದಲ್ಲಿ ದೀಪಾವಳಿ ಹಬ್ಬ ಆಚರಣೆ ಮಾಡುವುದಿಲ್ಲ. ಅವರಿಗೆ ದೇಶದ್ರೋಹಿ ಅನ್ನತಕ್ಕಂತಹದ್ದು ಜಗಜ್ಜಾಹೀರಾಗಿದೆ. ಅವರು ಹಿಂದೂಗಳನ್ನು ಮತಾಂತರ ಮಾಡಿದ್ದು. ಮತ್ತು ಇಂಥವ್ರಿಗೆ ಯಾವ ಶಬ್ದದಲ್ಲಿ ಉಪಯೋಗ ಮಾಡಬೇಕು? ಬಸನಗೌಡ ಪಾಟೀಲ್ ಹೇಳಿದ್ದು ಸರಿ ಇದೆ, ಇದರಲ್ಲಿ ಎರಡು ಮಾತಿಲ್ಲ. ಎರಡು.